ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ರೀ. ಇವತ್ತಿನ ವ್ಲಾಗ್ ಒಳಗೆ ನಾನು ಒಂದು ಯೂಸ್ಫುಲ್ ಇರುವಂಥ ಅಥವಾ ನಿಮ್ಗೆ ಖುಷಿ ಆಗುವಂಥ ಒಂದು ವಿಷಯವನ್ನು ಹೇಳ್ತೀನಿ ರೀ. ಏನಪ್ಪ ಅಂತಂದ್ರೆ, ಮಹಿಳೆಯರಿಗೆ ಇವಾಗಲೇ ಇದರ ಉಪಯೋಗವನ್ನು ಪಡೆಯಾಕತ್ತೀರಿ ಅಂತೇಳಿ ಭಾವಿಸ್ತೀನಿ ರೀ. ಏನಪ್ಪ ಅಂತಂದ್ರೆ, ಗೃಹಲಕ್ಷ್ಮಿ ದುಡ್ಡು ಯಾರಿಗೆಲ್ಲ ಜಮಾ ಆಗಿಲ್ಲಲ್ಲ, ಅಥವಾ ಗೃಹಲಕ್ಷ್ಮಿ ಸ್ಟಾರ್ಟ್ ಆದಾಗಿಂದನೂ ಒಬ್ಬೊಬ್ರಿಗೆ ಇನ್ನೂ ಜಮಾ ಆಗಿಲ್ಲ ಅಂದರೆ ಒಂದಿಷ್ಟು ಏನೋ ಗೊಂದಲಗಳಿಂದ ಅಥವಾ ಏನೋ ಏರುಪೇರು ಅಥವಾ ಸರ್ಟಿಫಿಕೇಟ್ನಲ್ಲಿ ಏನೋ ಒಂದು ಗೊಂದಲಗಳಿಂದ ಅವು ಜಮಾ ಆಗಿಲ್ಲ ರೀ. ಸೊ ದಯವಿಟ್ಟು ಇದ್ರ ಉಪಯೋಗನ ಎಲ್ಲರೂ ಪಡ್ಕೊಳ್ರಿ. ಮತ್ತು ಅದೇ ರೀತಿಯಾಗಿ ಇವಾಗ 2-3 ತಿಂಗಳಿಂದನೂ ನಮ್ಗೆ ಗೃಹಲಕ್ಷ್ಮಿಯಿಂದ ಯಾವುದೇ ರೀತಿಯಾದ ದುಡ್ಡು ಬಂದಿಲ್ಲ ರೀ. ಮತ್ತು ಇವಾಗ ಏನಾಗೈತ್ರಿ, ಇವಾಗ ಅನೌನ್ಸ್ಮೆಂಟ್ ಮಾಡ್ಯಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವಾಗ 2 ತಿಂಗಳದ್ದು ಒಮ್ಮೆನ ನಾವು ಬಿಡುಗಡೆ ಮಾಡೀವಿ ಅಂಥೇಳಿ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಜನರಿಗೆ ಬಂದಾವ್ರಿ, ಇವಾಗ ಜಮಾ ಆಗ್ಯಾವ ದುಡ್ಡು. ಇನ್ನು ಕೆಲವೊಂದಿಷ್ಟು ಜನರಿಗೆ ಇನ್ನೂ ಆಗಾಕತ್ತಾವ್ರಿ. ಮತ್ತು ಮೊದಲಿಂದನೂ ಯಾರಿಗೆಲ್ಲ ಇದು ಗೃಹಲಕ್ಷ್ಮಿ ದುಡ್ಡು ಜಮಾ ಆಗಾಕತ್ತಿಲ್ಲ, ಸೊ ದಯವಿಟ್ಟು ಅವರು ಈ ಒಂದು ಕೆಲಸನ ಖಂಡಿತವಾಗ್ಲೂ ಮಾಡಿರಿ. ನಿಮ್ಗೆ ಇದರಿಂದ ನಿಮ್ಮ ಗೃಹಲಕ್ಷ್ಮಿ ದುಡ್ಡು ಜಮಾ ಆಗ್ತಾವ್ರಿ. ಮತ್ತು ಯಾವುದೇ ಒಂದು ದುಡ್ಡು ಗೌರ್ಮೆಂಟ್ ವತಿಯಿಂದ ಆಗಿರ್ಬೋದು, ಇದು ಬೆಳ್ಸಾಲ ಅಂತ ಆಗಿರ್ಬೋದು, ಅಥವಾ ಯಾವುದೇ ಒಂದು ಗೌರ್ಮೆಂಟ್ ದುಡ್ಡು ಅಥವಾ ಯಾವುದೇ ದುಡ್ಡು ನಿಮ್ಗೆ ಜಮಾ ಆಗಲಿಲ್ಲಪ್ಪ ಅಂದ್ರೆ ಈ ಒಂದು ಕೆಲಸನ ಮಾಡಿರಿ, ನಿಮ್ಗೆ ಖಂಡಿತವಾಗ್ಲೂ ನಿಮ್ಮ ಅಕೌಂಟಿಗೆ ದುಡ್ಡು ಜಮಾ ಆಗೇ ಆಗ್ತದೆ ರೀ. ಸೊ ಏನಪ್ಪ ಅಂತಂದ್ರೆ, ನೀವು KYC ಅನ್ನೋದನ್ನು ಮಾಡಿಸಿರ್ಲಿಲ್ಲ ಅಂದ್ರೆ, ಸೊ ದಯವಿಟ್ಟು ನೀವು KYCಯನ್ನು ಮಾಡಿಸೋದ್ರಿಂದ ನಿಮ್ಗೆ ಗೃಹಲಕ್ಷ್ಮಿ ದುಡ್ಡು ಜಮಾ ಆಗೇ ಆಗ್ತಾವ್ರಿ. ಇದು ಮೊದಲಿಂದನ ರೂಲ್ಸ್ ಅದ ರೀ, ಬಟ್ ಯಾರಿಗೂ ಗೊತ್ತಿಲ್ಲ ರೀ. ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ರೀ. ಯಾರೆಲ್ಲ ದುಡ್ಡನ್ನು ಪಡ್ಕೊಳಕತ್ತಿಲ್ವೋ ಅಥವಾ ಯಾರೆಲ್ಲ ಹೋಗಿ ನೋಡಿಲ್ಲ, ಅದನ್ನು KYC ಮುಖಾಂತರ ನೀವು ನಿಮ್ಮ ದುಡ್ಡನ್ನು ಪಡೆಯೋದಕ್ಕೆ ಅನುಕೂಲ ಆಗ್ತದೆ ರೀ. ನನ್ನ ಈ ಟಿಪ್ ನಿಮ್ಗೆ ಯೂಸ್ಫುಲ್ ಆಗೈತೆ ಅಂತ ಹೇಳಿ ಭಾವಿಸ್ತೀನಿ ರೀ. ಆಮೇಲೆ ಇದೇನಪ್ಪ ಅಂತಂದ್ರೆ, ನಾನು ಹೇಳುವಂಥ ವಿಷಯಗಳು ನಿಮ್ಗೆ ಕರೆಕ್ಟಾಗಿ ಅರ್ಥ ಆಗಾಕತ್ತದ ಇಲ್ಲ ಅಂಥೇಳಿ ನಾನು ಭಾವಿಸ್ತೀನಿ, ಆಗಾಕತ್ತೈತೆ ಅಂತೇಳಿ ಭಾವಿಸ್ತೀನಿ ರೀ. ಸೊ ಮತ್ತು ನಾನು ಏನಾದರೂ ಏರುಪೇರು ಆಗಿತ್ತಪ್ಪ ಅಂದರೆ ಈ ವ್ಲಾಗ್ ಒಳಗೆ ಅಥವಾ ವಿಡಿಯೋ ಒಳಗೆ, ಯಾಕಂದ್ರೆ ಹೊಸ ಯೂಟ್ಯೂಬರ್ಸು ಒಂದು ಸ್ವಲ್ಪ ಏನಾದರೂ ತಡವರಿಸ್ತಾ ಇರ್ತಾರೋ ಅಥವಾ ಏನೋ ಒಂದು ಭಯ ಇರ್ತದೆ ರೀ. ಸೊ ದಯವಿಟ್ಟು ನೀವು ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಬರೋದ್ರಿಂದ ನಮಗೂ ಸ್ವಲ್ಪ ಎನ್ಕರೇಜ್ ಆದಂಗೆ ಆಗ್ತದೆ ರೀ. ಸೊ ದಯವಿಟ್ಟು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡಾಕತ್ತಿರಪ್ಪ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿಯಾಗಿ ನನ್ನ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದೇ ಒಂದು ಲೈಕ್ ಕೊಡಿರಿ. ಮತ್ತು ಮುಂದಿನ ವ್ಲಾಗ್ ಒಳಗೆ ಸಿಗ್ತೀನಿ ರೀ ಮುಂದಿನ ಟಿಪ್ ಜೊತೆ. ಬಾಯ್.